ನಾನು ಬೇಗ ಎಚ್ಚರ ಆಗ್ತೀನಿ ಐ ವೇಕ್ಅಪ್ ಅರ್ಲಿ ಐ ವೇಕಪ್ ಅರ್ಲಿ ನಾನು ಅಲಾರ್ಮ್ ಆಫ್ ಮಾಡ್ತೀನಿ ಐ ಟರ್ನ್ ಆಫ್ ದ ಅಲಾರ್ಮ್ ಐ ಟರ್ನ್ ಆಫ್ ದ ಅಲಾರ್ಮ್ ನಾನು ಮೈ ಮುರಿತೀನಿ ಐ ಸ್ಟ್ರೆಚ್ ಮೈ ಆರ್ಮ್ಸ್ ಐ ಸ್ಟ್ರೆಚ್ ಮೈ ಆರ್ಮ್ಸ್ ನಾನು ಬೆಡ್ಡಿಂದ ಎದ್ದೇಳ್ತೀನಿ ಐ get ಔಟ್ ಆಫ್ bed. ಐ ಗೆಟ್ ಔಟ್ ಆಫ್ ಬ್ಯಾಟ್ ನಾನು ಹಾಸಿಗೆ ಸರಿಪಡಿಸ್ತೀನಿ I make my bed. ಐ ಮೇಕ್ ಮೈ bed. ನಾನು ಕಿಟಕಿ ತೆಗಿತೀನಿ I open the windows. ಐ ಓಪನ್ ದ ವಿಂಡೋಸ್ ನಾನು ಹಲ್ಲನ್ನು ಉಜ್ಜುತ್ತೀನಿ ಐ ಬ್ರಶ್ ಮೈ ಟೀತ್ ಐ ಬ್ರಶ್ ಮೈ ಟೀತ್ ನಾನು ನನ್ನ ಮುಖವನ್ನು ತುಳಿತೀನಿ ಐ ವಾಶ್ ಮೈ ಫೇಸ್ ಐ ವಾಶ್ ಮೈ ಫೇಸ್ ನಾನು ತಲೆಯನ್ನು ಬಾಚಿಕೊಳ್ತೀನಿ ಐ ಕೋಮ್ ಮೈ ಹೇರ್ ಐ ಕೋಮ್ ಮೈ ಹೇರ್ ನಾನು ಒಂದು ಗ್ಲಾಸ್ ನೀರು ಕುಡಿತೀನಿ I drink a glass of water. I drink a glass of water. Nanu chage nirukaisthini. I boil water for tea. I boil water for tea. Nanu I prepare breakfast. I prepare breakfast. Nanu ಐ ಈಟ್ ಮೈ ಬ್ರೇಕ್ಫಸ್ಟ್ ಐ ಈಟ್ ಮೈ ಬ್ರೇಕ್ಫಸ್ಟ್ ನಾನು ನ್ಯೂಸ್ ಪೇಪರ್ ಓದ್ತೀನಿ ಐ ರೀಡ್ ದ ನ್ಯೂಸ್ ಪೇಪರ್ ಐ ರೀಡ್ ದ ನ್ಯೂಸ್ ಪೇಪರ್ ನಾನು ವಾರ್ತೆ ಕೇಳಲು ಟಿವಿ ಆನ್ ಮಾಡ್ತೀನಿ ಐ ಸ್ವಿಚ್ ಆನ್ ದ ಟಿವಿ ಫಾರ್ ನ್ಯೂಸ್ ಐ ಸ್ವಿಚ್ ಆನ್ ದ ಟಿವಿ ಫಾರ್ ನ್ಯೂಸ್ ನಾನು ನನ್ನ ಫೋನ್ ಚೆಕ್ ಮಾಡ್ತೀನಿ ಐ ಚೆಕ್ ಮೈ ಫೋನ್ ಐ ಚೆಕ್ ಮೈ ಫೋನ್ ನಾನು ಬ್ಯಾಗನ್ನು ಪ್ಯಾಕ್ ಮಾಡ್ತೀನಿ ಐ ಪ್ಯಾಕ್ ಮೈ ಬ್ಯಾಗ್ ಐ ಪ್ಯಾಕ್ ಮೈ ಬ್ಯಾಗ್ ನಾನು ನನ್ನ ಶೂ ಹಾಕಿಕೊಳ್ತೀನಿ ಐ ವೇರ್ ಮೈ ಶೂಸ್ ಐ ವೇರ್ ಮೈ ಶೂಸ್ नानु डोर लॉक मारती नी आई लॉक द डोर आई लॉक द डोर नानु नन्ना बाइक तो गोती नी I take my bike. I take my bike. नानु केलसक्के होकती नी। I go to work. I go to work. ನಾನು ನನ್ನ ಡೆಸ್ಕ್ ಬಳಿ ಕುಳಿತುಕೊಳ್ತೀನಿ ಐ ಸಿಟ್ ಎಟ್ ಮೈ ಡೆಸ್ಕ್ ಐ ಸಿಟ್ ಎಟ್ ಮೈ ಡೆಸ್ಕ್ ನಾನು ನನ್ನ ಡೈರಿಯಲ್ಲಿ ನೋಟ್ಸ್ ಬರೀತೀನಿ ಐ ರೈಟ್ ನೋಟ್ಸ್ ಇನ್ ಮೈ ಡೈರಿ ಐ ರೈಟ್ ನೋಟ್ಸ್ ಇನ್ ಮೈ ಡೈರಿ ನಾನು ಬಾಟಲ್ನಿಂದ ನೀರು ಕುಡಿತೀನಿ ಐ ಡ್ರಿಂಕ್ ವಾಟರ್ ಫ್ರಾಮ್ ಮೈ ಬಾಟಲ್ I drink water from my bottle. Nanu meeting attend martini. I attend meetings. I attend meetings. Nanu phone call martini. I make phone calls. I make phone calls. Nanu email type martini. I type ಇ ಮೇಲ್ಸ್ ಐ ಟೈಪ್ ಇಮೇಲ್ಸ್ ನಾನು ಬ್ರೇಕ್ ತಗೋತೀನಿ ಐ ಟೇಕ್ ಎಕ್ ಐ ಟೇಕ್ ಎಕ್ ನಾನು ಊಟ ಮಾಡ್ತೀನಿ ಐ ಈಟ್ ಲಂಚ್ ಐ ಈಟ್ ಲಂಚ್ ನಾನು ನನ್ನ ಡೆಸ್ಕ್ ಕ್ಲೀನ್ ಮಾಡ್ತೀನಿ ಐ ಕ್ಲೀನ್ ಮೈ ಡೆಸ್ಕ್ I clean my desk. नानु नन्ना message check मारती नी। I check my messages. I check my messages. नानु चाकुड़िया लू कैंटिंगे होकती नी। I visit the pantry for tea. I visit the pantry for tea. ನಾನು ನನ್ನ ಟಾಸ್ಕ್ ಕಂಪ್ಲೀಟ್ ಮಾಡ್ತೀನಿ ಐ ಕಂಪ್ಲೀಟ್ ಮೈ ಟಾಸ್ಕ್ಸ್ ಐ ಕಂಪ್ಲೀಟ್ ಮೈ ಟಾಸ್ಕ್ಸ್ ನನ್ನ ಪೇಪರ್ಗಳನ್ನು ಸರಿಯಾಗಿ ಜೋಡಿಸ್ತೀನಿ ಐ ಆರ್ಗನೈಸ್ ಮೈ ಪೇಪರ್ಸ್ ಐ ಆರ್ಗನೈಸ್ ಮೈ ಪೇಪರ್ಸ್ ನಾನು ನನ್ನ ಕೊಲೀಗ್ ಜೊತೆ ಮಾತಾಡ್ತೀನಿ I talk to my colleagues. I talk to my colleagues. Nanus walk martini. I take a short walk. I take a short walk. Adinakke plan martini. I make plans for the day. I make plans for the day. ನಾನು ನನ್ನ ಅಸೈನ್ಮೆಂಟ್ ಮುಗಿಸ್ತೀನಿ ಐ ಫಿನಿಶ್ ಮೈ ಅಸೈನ್ಮೆಂಟ್ ಐ ಫಿನಿಶ್ ಮೈ ಅಸೈನ್ಮೆಂಟ್ಸ್ ನಾನು ಹೊರಡಲು ತಯಾರಿ ಮಾಡ್ತೀನಿ ಐ ಪ್ರಿಪೇರ್ ಟು ಲೀವ್ ಐ ಪ್ರಿಪೇರ್ ಟು ಲೀವ್ ನನ್ನ ಕೊಲಿಗ್ಗಳಿಗೆ ಬಾಯ್ ಹೇಳ್ತೀನಿ मैनेटमट नी ओपन दुनिया बदला ಐ ಚೈಂಜ್ ಮೈ ಕ್ಲೋತ್ಸ್ ಐ ಚೈಂಜ್ ಮೈ ಕ್ಲೋತ್ಸ್ ಸೋಫಾದ ಮೇಲೆ ರಿಲ್ಯಾಕ್ಸ್ ಮಾಡ್ತೀನಿ ಐ ರಿಲ್ಯಾಕ್ಸ್ ಆನ್ ದ ಸೋಫಾ ಐ ರಿಲ್ಯಾಕ್ಸ್ ತಿಂತೀನಿ ಐ ಈಟ್ ಸಮ್ ಸ್ನ್ಯಾಕ್ಸ್ ಐ ಈಟ್ ಸಮ್ ಸ್ನ್ಯಾಕ್ಸ್ ನಾನು ಟಿವಿ ನೋಡ್ತೀನಿ I ಐ ವಾಚ್ ನಾನೊಂದು ಪುಸ್ತಕ ಓದ್ತೀನಿ ಐ ರೀಡ್ ಫ್ಯಾಮಿಲಿಯೊಂದಿಗೆ ಮಾತಾಡ್ತೀನಿ my family. I talk to my family. ನಾನು ಡೈನಿಂಗ್ ಟೇಬಲ್ ಕ್ಲೀನ್ ಮಾಡ್ತೀನಿ ಐ ಕ್ಲೀನ್ ದ ಡೈನಿಂಗ್ ಟೇಬಲ್ ಐ ಕ್ಲೀನ್ ದ ಡೈನಿಂಗ್ ಟೇಬಲ್ ನಾನು ಗಿಡಗಳಿಗೆ ನೀರು ಹಾಕ್ತೀನಿ ಐ ವಾಟರ್ ದ ಪ್ಲಾಂಟ್ಸ್ ಐ ವಾಟರ್ ದ ಪ್ಲಾಂಟ್ಸ್ ವಿಡಿಯೋ ನೋಡಿದ ಎಲ್ಲ ಸ್ನೇಹಿತರಿಗೆ ಧನ್ಯವಾದಗಳು ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೆ ಇದೇ ತರ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ ನಮಸ್ಕಾರ